ಈ ಗುರುವಿನ ಗುಲಾಮನಾಗುವ ತನಕ ಸಿಗದಣ್ಣ ಮುಕ್ತಿ ಅನ್ನುವಂಥ ಈ ಪದಕ್ಕೆ ಒಂದು ಅರ್ಥಪೂರ್ಣವಾದಂಥ ಒಂದು ಅರ್ಥ ಬರಬೇಕಾದ್ರೆ ಇಂಥ ಕಾರ್ಯಕ್ರಮಗಳು ನಡಿಬೇಕಾದಂಥ ಒಂದು ಅನಿವಾರ್ಯತೆ ಇದೆ. ಹೀಗಾಗಿ ನಾವೆಲ್ಲರೂ ಇಲ್ಲಿರ್ತಕ್ಕಂಥ ಹಿರಿಯ ವಿದ್ಯಾರ್ಥಿಗಳಾಗಲಿ ಮತ್ತು ನಾವು ಕೂಡ ಅವರ ಕೈಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳಿದ್ದೀವಿ. ಹೀಗಾಗಿ ಅವರ ವಿಚಾರಗಳು ಮತ್ತು ಈ ವಿಚಾರ ಲಹರಿಯಲ್ಲಿ ಒಂದಿಷ್ಟು ಕವನಗಳಿವೆ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಸಮಾಜದಲ್ಲಿರ್ತಕ್ಕಂಥ ಒಂದು ಸಮಸ್ಯೆಗಳ ಕುರಿತು ಮಾತಾಡಿದಂಥದ್ದಿದೆ. ಈ ಸಮಸ್ಯೆಗಳ ಒಂದು ವಿಚಾರ ಲಹರಿ ಸಾಹಿತ್ಯವನ್ನು ಏನಪ್ಪ ನಮ್ಮ ಗುರುಗಳು ಇವತ್ತು ದಿವಸ ಆ ಕವನ ಸಂಕಲನ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂದ್ರೆ ನಮಗೂ ಕೂಡ ಒಂದು ಹೆಮ್ಮೆ. ಮತ್ತು ಆ ಫಕ್ರುದ್ದೀನ್ ಸರ್ ಅಂತಕ್ಕಂಥ ಒಬ್ಬ ಮೇರು ಶಿಕ್ಷಕ, ಆ ಶಿಕ್ಷಕನ ಒಂದು ವಿಚಾರಧಾರೆಗಳು ಕೂಡ ನಾವು ಅಳವಡಿಸ್ಕೊಳ್ಬೇಕಾದಂತ ಒಂದು ಇವತ್ತಿನ ದಿವಸ ಅನಿವಾರ್ಯತೆ ಇದೆ. ಅಂತ ಗುರುವಿನ ಒಂದು ಮಾರ್ಗದರ್ಶನ, ಅಂತ ಗುರುವಿನ ಒಂದು ಏನಪ್ಪ ಅಂದ್ರೆ ನಾವು ಇವತ್ತು ನಾಳೆ ದಿನ ಏನಪ್ಪ ಅಂದ್ರೆ ದರ್ಶನ ತಗೋತಾ ಇದ್ದೀವಿ. ಅಂತ ಗುರು ನಮ್ಗೆ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇದೆ. ಹಾಗಾಗಿ ಎಲ್ಲ ಏನಪ್ಪ ಅಂದ್ರೆ ಗುರು ಏನಪ್ಪ ಗುರುವಿನ ಏನಪ್ಪ ಅಂದ್ರೆ ಗುರುವಂದನ ಕಾರ್ಯಕ್ರಮಕ್ಕೆ ಎಲ್ಲಾ ಶಿಷ್ಯ ಬಳಗ ಏನಪ್ಪ ಅಂದ್ರೆ ಆಗಮಿಸಿ ಒಂದು ಅದ್ದೂರಿಯಾದಂಥ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲೆಲ್ಲರಲ್ಲಿ ಏನಪ್ಪ ವಿನಂತಿಸ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಲಹರಿ ಪುಸ್ತಕವನ್ನು ಕವನ ಸಂಕಲನ ಬರೆದಿದ್ದು, ಅದು ದಿನಾಂಕ 23/6/2024 ರವಿವಾರ ಬೆಳಗ್ಗೆ 10:30ಕ್ಕೆ ಶ್ರೀ ಬಸವೇಶ್ವರ ದೇವಸ್ಥಾನ ಆವರಣದಲ್ಲಿ ಕೃತಿಯನ್ನು ಲೋಕಾರ್ಪಣೆ ಮಾಡಲಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲೆ ಮತ್ತು ತಾಲೂಕಿನ ಸಾಹಿತಿಗಳು ಹಾಗೂ ನಮ್ಮ ತಾಲೂಕಿನ ಸನ್ಮಾನ್ಯ ಶ್ರೀ MY Patil ಮಾನ್ಯ ಶಾಸಕರು ಆಗಮಿಸಲಿದ್ದಾರೆ. ಸಮಸ್ತ ಬಳೂರ್ಗಿ ಗ್ರಾಮದ ಹಿರಿಯರು ಮತ್ತು ಮುಖಂಡರು, ಹಳೆಯ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮವನ್ನು ಸಾಕಷ್ಟು ಯೋಜಿತವಾಗಿ ರೂಪಿಸಿ ಒಂದು ಯಶಸ್ವಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಿದ್ದಾರೆ. ಜೊತೆಗೆ ಗುರುವಂದನಾ ಕಾರ್ಯಕ್ರಮ, ಆ ಒಂದು ಫಕ್ರುದ್ದೀನ್ ಸರ್ ಗುರುಗಳ ಸಮವಯಸ್ಸಿನ ಸಮ ಏನು ವೃತ್ತಿಯಲ್ಲಿರ್ತಕ್ಕಂಥವ್ರು, ನಿವೃತ್ತಿ ಹೊಂದಿರತಕ್ಕಂಥ ಗುರುವೃಂದಗಳಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಿದೆ. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕಾಗಿ ವಿನಂತಿ.